ಮಾಡಬೇಕು. ಇಡೀ ರಾಜ್ಯಾದ್ಯಂತ ನಮ್ಮ ಜನಾಂಗದ ಎಲ್ಲ ಸಂಘಟನೆಗಳು ಮತ್ತು ಏನು ಸಂಘ ಸಂಸ್ಥೆಗಳನ್ನು ಕೂಡ ಸೇರಿಸ್ಕೊಂಡು ಮತ್ತೆ ನಮ್ಮ ಸ್ವಾಮೀಜಿಯವ್ರ ಹತ್ರ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಏನು ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ತಗೋಬೇಕು ಅಂತೇಳಿ ತಗೊಂಡು
ಅಕಸ್ಮಾತ್ ಇದನ್ನ
ಸ್ವಾಗತ. ಸರ್ಕಾರಕ್ಕೆ ನಾವು ನಮ್ಮ ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕೆ ಅಂತಂದರೆ ನ್ಯಾಯ ಪರವಾಗಿದ್ದಾರಲ್ಲ ಈ ಸರ್ಕಾರ, ಈ ಸರ್ಕಾರಕ್ಕೆ ಒಳ್ಳೆಯದಾಗಲಿ, ಸರ್ಕಾರ ಎಲ್ಲರ ಜನಾಂಗಕ್ಕೂ ಒಳ್ಳೆಯದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ತುಂಬ ಧನ್ಯವಾದಗಳು ಅಂತೇಳಿ ನಾನು ಹೇಳಕ್ಕೆ.
ನಿಮ್ಮ ಅಬ್ಜೆಕ್ಷನ್ ಏನು ಸರ್ ನೀವು ಹೇಳ್ತೀರಾ?
ನಮ್ಮದೇನು ಇಲ್ಲ. ಈಗ ಇದಾಗಲೇ 10 ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು. ಆದಾಗ ಸರಿಯಾದ ರೀತಿಯಲ್ಲಿ ಸೆನ್ಸಸ್ ಮಾಡಿಲ್ಲ, ಸರ್ವೆ ಮಾಡಿಲ್ಲ, ಪ್ರತಿಯೊಂದು ಮನೆಗೂ ಹೋಗಿಲ್ಲ. ಆಮೇಲೆ ಆವಾಗ ಗೊತ್ತೂ ಇಲ್ಲ ಯಾರಿಗೂ. ಈಗ ಕೆಲವರು ಈಗ ಯಾರು ಹೆಚ್ಚಿಗೆ ಜನಸಂಖ್ಯೆ ಇದೆ ಅಂತ ತೋರಿಸ್ತಾ ಇದ್ದಾರೆ. ಇವತ್ತು ಗಳಲ್ಲೇ ಕಲಹ ಹುಟ್ಟಾಕ್ಬಿಟ್ಟವ್ರೆ ಅವರು. ಆವಾಗ ಅವ್ರಿಗೆ ಬೇಕಿತ್ತು ಅವ್ರು ಮಾಡ್ಸವ್ರೆ, ನಮಗೆ ಸುಮ್ಮನೆ ನಾವಿದೇನೋ ಮಾಡ್ತಾವ್ರೆ ಬಿಡಿ ಅಂತೇಳಿ ನಮ್ಮ ಜನಾಂಗ ಯಾರೂ ಅದನ್ನು ಇಂಟ್ರೆಸ್ಟ್ ತೊಗೊಂಡು ಮಾಡಿಸಿಲ್ಲ. ಅದಕ್ಕೆ ಹೊಸ್ದಾಗಿ ಮಾಡಿದಾಗ ನಾವು ಇಂಟ್ರೆಸ್ಟ್ ತೊಗೊತೀರಿ. ನಮ್ಮ ಜನಾಂಗದವ್ರು ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲರೂ ಕೂಡ ಹೇಳ್ತೀರಿ, ನೀವು ಅದನ್ನು ಸೇರಿಸಿ, ನೀವು ನಿಮ್ಮ ಮನೆ ಕರೆಸ್ಬಿಟ್ಟು ನಿಮ್ದು ಹೇಳಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಿ ಏನು ಅಂತ ಮಾಡಲಿ ಅಷ್ಟೇ.
Thank you.